ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತ ನಾನು ನಾಷ್ಟಾಕ ತಾಲಿಪಟ್ಟಿ ಮಾಡೀನಿ ನೋಡ್ರಿ. ಆ ತಾಲಿಪಟ್ಟಿ ಅಂದ್ರೆ ಎಲ್ಲರಿಗೂ ಇಷ್ಟ, ನನಗೂ ಇಷ್ಟ. ಅದ್ರಲ್ಲೂ ನಾನು ನೀರ್ ಹಚ್ಚಿ ತಟ್ಟಿ ಮಾಡ್ತೀನಿ, ಅದಂತೂ ಭಾಳ ಚಲೋ ಟೇಸ್ಟ್ ಕೊಡ್ತೈತ್ರಿ, ಮಸ್ತ್ ಕೊಡ್ತೈತಿ. ಹಾಗೆ ಹೆಲ್ದಿ ನಾಷ್ಟಾ ಒಳಗಂದ್ರೆ ಇದು ತಾಲಿಪಟ್ಟಿನೂ ಕೂಡ. ಯಾಕಂದ್ರೆ ಇದ್ರಾಗ ತರಕಾರಿಗಳನ್ನ ಹಾಕಿರ್ತೇವ್ರಿ ನಾವು, ಅಂದ್ರೆ ಗಜ್ರಿ ಸೌತೆಕಾಯಿನೂ ಹಾಕಿರ್ತೀವಿ. ಕೆಲವೊಬ್ರು ಟೊಮೆಟೊನು ಹಾಕ್ತಾರೆ, ನಮ್ಮ ಮನೆಯವ್ರಿಗೆ ಟೊಮೆಟೊ ಇಷ್ಟ ಇಲ್ಲ, ಅದಕ್ಕೆ ಹಾಕಿರೋದಿಲ್ಲ, ಸ್ಕಿಪ್ ಮಾಡಿರ್ತೀನಿ. ಹಿಂಗ ನಾನು ತಟ್ಟೆ ಮಾಡೋದ್ರಿಂದ ಟೇಸ್ಟ್ ಭಾಳ ಚಲೋ ಬರ್ತದ, ಹೆಲ್ದಿ ಅನ್ಸುತ್ತೆ. ಅದಕ್ಕಾಗಿ ಬೆಳಗ್ಗೆ ಇವತ್ತು ನಾಷ್ಟಾಕ ನಾನು ತಾಲಿಪಟ್ಟಿನ ಮಾಡಿದ್ದೆ ನೋಡ್ರಿಪ್ಪ. ನಾನು ನೀವು ಇವತ್ತು ನಾಷ್ಟಾಕ ಏನ್ ಮಾಡಿದ್ರಿ ಅನ್ನೋದು ಕಮೆಂಟ್ ಸೆಕ್ಷನ್ದಾಗ ಬರ್ದು ಹಾಕ್ರಲ್ಲ. ಆ ನನ್ ಮಗಗ ಟಿಫಿನ್ ಡಬ್ಬಿ ಹಾಗೆ ಊಟದ ಡಬ್ಬಿ ಎಲ್ಲ ಕಟ್ಟೀನಿ. ಇವಾಗ ನಾನು ನೆಮ್ಮದಿಯಿಂದ ಕೂತ್ಕೊಂಡು ಹಾಲು ಕುಡಿಯತ್ತೇನೆ ನೋಡ್ರಿಪ್ಪ. ಸೊ ನೆಮ್ಮದಿಯಿಂದ ಕೂತ್ಕೊಂಡು ನಾವು ಒಂದ್ ಕಪ್ ಚಾ ಅಥವಾ ಹಾಲು ಕುಡ್ದ್ರಂತ್ರು ಭಾಳ ಆರಾಮ್ ಅನಸ್ತೈತ್ರಿ. ಎದ್ದು ಕುಡೋಣ ಗುಡು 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 ಅಂತ ಓಡಾಡ್ ಕೆಲ್ಸ ನಾವ ಮಾಡುವಂತ ಕೆಲ್ಸಗಳು ಭಾಳ ಇರ್ತಾವ. ಆಮೇಲೆ ಸ್ವಲ್ಪ ರೆಸ್ಟ್ ತಗೊಂಡ್ವಿ ಅಂದ್ರ ಅಷ್ಟ ಆರಾಮ್ ಅನಸ್ತೈತ್ರಿ. ಸೊ ಹಾಲ್ ಕುಡ್ದ ಆದ್ಮೇಲ ಮುಂದಿನ ಏನ್ ಕೆಲ್ಸ ಇರ್ತಾವಲ್ಲ ಅವನ್ನೆಲ್ಲಾ ಮಾಡ್ಬೇಕಾಗುತ್ತ. ಅದು ಅಲ್ದೆ ಮಧ್ಯಾಹ್ನದ ಅಡಿಗೆಯನ್ನು ಇನ್ನೂ ಮಾಡಿರ್ಲಿಲ್ಲ, ಅರ್ಧ ಅಷ್ಟ ಮಾಡಿದ್ದೆ. ಸೊ ಅದಕ್ಕಾಗಿ ಅಂತ ಹೇಳಿ ಅದು ಅಡ್ಗಿದು ಒಳಗ ಚಟ್ನಿ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಸೊ ಟೊಮೆಟೊ ಕಾಯಿ ಇದ್ದು ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ ಚಮ್ ಟೊಮೆಟೊ ಕಾಯಿನ ಹುರಿತಾ ಇದ್ದೇನಿ. ಹಾಗೆ ನಾನು ಶೇಂಗಾನು ಕೂಡ ಹುರಿದಿಟ್ಕೊಂಡೀನಿ. ಯಾಕಂದ್ರೆ ಆ, ಶೇಂಗಾ ಬೇಕಾಗಿತ್ರಿ ಅವಲಕ್ಕಿಗೂ ಹಾಕ್ಲಿಕ್ಕೆ, ಚಟ್ನಿ ಮಾಡ್ಲಿಕ್ಕೆ. ಟೊಮೆಟೊ ಕಾಯಿ ಚಟ್ನಿನೂ ಕೂಡ ಮಾಡಿದೆ, ಮಸ್ತ್ ಆಗಿತ್ರಿ ಟೊಮೆಟೊ ಕಾಯಿ ಚಟ್ನಿ. ಸ್ವಲ್ಪ ನುಣ್ಣಾಗಿತ್ತು ಅಂತ ಹೇಳಿ ನಮ್ಮ ಅತ್ತೆಯವ್ರಂದ್ರು, ಇರ್ಲಿ ಬಿಡಿ ಅಂತ ಅನ್ಕೊಂಡೆ. ಹಾಗೆ ಅವತ್ತೆಲ್ಲ ನಾನು ಎಲ್ಲ ಡಬ್ಬಿಗಳ್ನ ತೊಳೆದ್ ಹಾಕಿದಿತ್ರಿ. ಅದಕ್ಕೆ ಅದ್ರಾಗ ಇವೆಲ್ಲ ಅಕಡಿ ಕಾಳನ್ನ ಹಾಕ್ಬೇಕಾಗಿತ್ತು. ಪುಟಾಣಿ ಮತ್ತೆ ಒಂದಿಷ್ಟ ಆ, ವಟಾಣಿ ಕಾಳುಗಳ್ನ ಎಲ್ಲ ತಂದಿದ್ದೆ ರೀ ನಾನು. ಅವನ್ನೆಲ್ಲಾನು ನೀಟಾಗಿ ನಾನು ನಾನು ಡಬ್ಬಿ ಒಳಗೆ ಹಾಕಿ ಇಡ್ಲಿಕತ್ತೀನಿ ರೀ. ಆಲ್ಮೋಸ್ಟ್ ಡಬ್ಬಿ ಒಳಗಂದ್ರೆ ಸ್ಟೀಲಿನ ಡಬ್ಬಿ ಯೂಸ್ ಮಾಡ್ರಿ, ಇಲ್ಲ ಅಂದ್ರೆ ಕೆಲವ್ರು ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಪ್ಲಾಸ್ಟಿಕ್ ಡಬ್ಬಿಗಳ್ನ ಆದಷ್ಟು ಅವಾಯ್ಡ್ ಮಾಡ್ರಿ. ಪ್ಲಾಸ್ಟಿಕ್ ಡಬ್ಬಿಗಳ್ನ ಪ್ಲಾಸ್ಟಿಕ್ ಒಳಗೂ ಚಲೋ ಒಳ್ಳೆ ಕ್ವಾಲಿಟಿ ಬರುತ್ತೆ, ಫೈಬರ್ ಟೈಪು. ಸೊ ದಪ್ಪಾಗಿ ಆ ರೀತಿಯಾಗಿದ್ರು ಯೂಸ್ ಮಾಡಿ, ಇಲ್ಲ ಅಂದ್ರೆ ಗ್ಲಾಸು. ನೋಡಿ ಇದೆ ನೋಡಿ ಕರಿ ಬಟಾಣಿ ಕಾಳು ರೀ, ಇದು ಮಸ್ತ್ ಅಕ್ಕವ್ರಿ, ಪಲ್ಯ ಚಲೋ ಆಕತಿ ಇದು. ಅದಕ್ಕ ಕರಿ ಬಟಾಣಿ ಕಾಳು ತಂದಿದ್ನಿ, ಅದನ್ನು ಕೂಡ ಡಬ್ಬಿ ಒಳಗ ಹಾಕಿ ಇಟ್ಟೆ ನೋಡ್ರಿಪ್ಪ. ಆಲ್ಮೋಸ್ಟ್ ನಾ ಎಲ್ಲಾನು ಸ್ಟೀಲಿನ ಡಬ್ಬಿ ಒಳಗನ ಹಾಕಿಟ್ಟಿರ್ತೀನಿ. ನೀವು ಯಾವ ಡಬ್ಬಿ ಒಳಗ ಹಾಕಿಟ್ಟಿರ್ತೀರಿ ಅನ್ನೋದನ್ನ ಕಮೆಂಟ್ ಒಳಗ ಬರ್ದ್ ಹಾಕ್ರಿ. ಆ ನಾವು ಆಲ್ಮೋಸ್ಟ್ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ಲೇಬೇಕಾಗತ್ತ. ಯಾಕಂದ್ರೆ ಪ್ಲಾಸ್ಟಿಕ್ ಒಳಗಿಂದ ಇದು ನಾವು ಇಟ್ಟು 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 ಏನಾಗಿರ್ತದ, ಕಾವು ಬಂದಿರ್ತದ. ಆ ಕಾವಿಗೆ ಪ್ಲಾಸ್ಟಿಕ್ದು ಅದು ಸ್ಮೆಲ್ಲು ಕೂಡ ಬರ್ತಿರ್ತದ ರೀ. ಸೊ ನಾವು ಆಲ್ಮೋಸ್ಟ್ ಪ್ಲಾಸ್ಟಿಕ್ ಇಂತ್ರನು ಜಾಸ್ತಿ ಅಂದ್ರೆ ಸ್ಟೀಲಿಂದ ಯೂಸ್ ಮಾಡೋದು ಬಹಳನೇ ಬೆಸ್ಟು, ಉತ್ತಮ ಅಂತ ನಾ ಹೇಳ್ತೇನೆ ನೋಡ್ರಿಪ್ಪ. ಅದಕ್ಕೆ ಬ ಕಡ್ಲಿ ಕಾಳು, ಕಡ್ಲಿ ಬೇಳೆ ಹಾಗೆ ಬಟಾಣಿ ಕಾಳು ಇವನ್ನೆಲ್ಲಾನು ತೊಗೊಂಬಂದಿದ್ದೆ. ಹಿಂಗಾಗಿ ಅವನ್ನೆಲ್ಲಾನು ನೀಟಾಗಿ ಹೊಂದಿಸಿ ಡಬ್ಬಿ ಒಳಗೆ ಹಾಕಿದೆ ರೀ. ಸೊ ನಾವು ಡಬ್ಬಿ ಒಳಗೆ ಹಾಕಿದ್ಮೇಲೆ ಇವು ಪ್ಲಾಸ್ಟಿಕ್ಕನ್ನು ಒಗದ್ ಬಿಡ್ಬೇಡ್ರಿ, ಅದ್ರದ್ದು ಒಂದು ಕೆಲಸ ಅದ. ಸೊ ಆ ಕೆಲಸನೂ ನಿಮ್ಗೆ ಹೇಳ್ತೇನೆ ರೀ ಹೆಂಗೆ ಮಾಡೋದು ಅಂತ ಹೇಳಿ. ಇವನ್ನೆಲ್ಲ ಡಬ್ಬಿನೆಲ್ಲ ನೀಟಾಗಿ ತೆಗೆದ ಇಡೋದು ಕೆಲಸ ಮುಗೀತ್ರಿ. ಇವಾಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಮ್ಮ ಪ್ಲಾಸ್ಟಿಕ್ ಏನು ಅದಾವಲ್ರಿ, ಇವನ್ನ ಚಂದಂಗ ಇಸ್ತ್ರಿ ಹೊಡೀರಿ. ಇಸ್ತ್ರಿ ಹೊಡಿ ಅಂದ್ರೆ ಅಂದ್ರೆ ಇಸ್ತ್ರಿ ಕಲ್ ತೊಗೊಂಡ್ ಅದ್ರ ಮೇಲೆ ಇಸ್ತ್ರಿ ಹೊಡೆದ್ಗಿದ್ದಿದ್ ನೀವು ಸುಟ್ಟು ಹೊಕ್ಕವು. ಅದೆಲ್ಲ ಕೈಲಿ ಚಂದಂಗ ಈ ರೀತಿ ತೀಡ್ಬೇಕ್ರಿ. ತೀಡಿ ಹಿಂಗ್ ಹತಿಕ್ಕಿ ಒಂದು ಸೈಡ್ ಇಟ್ಕೊಂಡ್ರಂದ್ರ ಆ ಪ್ಲಾಸ್ಟಿಕ್ಕಿಗೂ ಜಾಸ್ತಿ ಜಾಗಾನು ಹಿಡಿಯೋದಿಲ್ರಿ. ಅದು ಒಂದು ಡಬ್ಬಿ ಒಳಗ ನಾವು ಹಾಕಿ ಇಟ್ಕೋಬಹುದು. ಅದಕ್ಕ ಈ ರೀತಿಯಾಗಿ ನೀಟಾಗಿ ಈ ರೀತಿಯಾಗಿ ಸವರ್ಕೋರಿ. ಸವರು ಚಂದಂಗ ನೀವು ಆ ಪ್ಲ ಇಸ್ತ್ರಿ ಮಾಡಿದವ್ರಗತನ ಚಂದಂಗ ಮಡ್ಚಿ ಇಟ್ಕೊಂಡ್ಬಿಟ್ರಂದ್ರ ಮಸ್ತ್ ಇರ್ತಾವ್ರಿ ಅವು. ನೋಡ್ರಲ್ಲ, ಈ ರೀತಿಯಾಗಿ ಮಡ್ಚಿ ಇಟ್ಕೊಂಡ್ಬಿಡ್ರಿ ನೀವು. ಪ್ಲಾಸ್ಟಿಕ್ಗಳಂತೂ ವೇಸ್ಟ್ ಆಗಲ್ಲ. ಆಲ್ಮೋಸ್ಟ್ ಇವನ್ನ ಯೂಸ್ ಮಾಡ್ಕೋಬಹುದು. ಕೆಲವು ಹಿಟ್ಟಿನೂ ಇರ್ತಾವ ಅಂತ ಒಗದ್ ಬಿಡ್ತೀರಾ, ಬೇಡ. ಹಿಟ್ಟಿಂದು ಇದ್ರೂ ಪರವಾಗಿಲ್ಲ, ಅದನ್ನು ಕೂಡ ಪ್ಲಾಸ್ಟಿಕ್ ವಾಶ್ ಮಾಡಿ ಇಟ್ಕೋರಿ, ಚಲೋ ಇರತ್ತ, ಅವು ಯೂಸ್ ಆಗೇ ಆಗುತ್ತ. ಜಾಸ್ತಿ ಅಂದ್ರೆ ನಾವು ಒಗದ್ ಬಿಡಕ್ಕಿಂತ ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ಬೆಸ್ಟ್ ಇರುತ್ತೆ. ಸೊ ನೀವೆಲ್ಲ ಪ್ಲಾಸ್ಟಿಕ್ ಕವರ್ಸನ್ನ ಯಾವ ರೀತಿಯಾಗಿ ಇಡ್ತೀರಾ ಅನ್ನೋದನ್ನ ಕಮೆಂಟ್ ಒಳಗೆ ಬರ್ದು ಹಾಕಿ ನೋಡಿ. ಈ ರೀತಿಯಾಗಿ ಒಂದು ಬಾಕ್ಸ್ ಒಳಗೆ ಹಾಕಿಟ್ಬಿಟ್ರೆ ಮುಗಿದು ಹೋಯ್ತು. ಇಲ್ಲ ಒಂದು ರಟ್ಟಿನ ಡಬ್ಬಿ ಒಳಗಾದ್ರು ಹಾಕಿಡಬಹುದು. ನನ್ನ ಮನೇಲಿ ಇದಿತ್ತು ಖಾಲಿ ಡಬ್ಬಿ, ಅದ್ರಾಗ ಹಾಕಿಟ್ಟೆ. ಹಾಗೆ ಈವ್ನಿಂಗ್ ಮಧ್ಯಾಹ್ನ ಟೈಮ ಅಂದ್ರೆ ಜಸ್ಟ್ ಚಟ್ನಿ ಆಗಿತ್ತು, ಹಾಗೆ ಪಲ್ಯನೂ ಮಾಡಿದ್ದೆ. ಸ್ವಲ್ಪ ಸ್ಯಾಲಡ್ ಟೈಪ್ ಇರಬೇಕು ಅಂತ ಹೇಳಿ ನಾನು ಗಜ್ರಿ ಹರಿತಾ ಇದ್ದೀನಿ. ಗಜ್ರಿ ಜೊತೆ ಮೊಳಕೆ ಬರ್ಸಿರುವಂಥ ಯಾವುದೇ ಕಾಳೆ ಆಗ್ಲಿ, ಯಾವುದಂದ್ರೆ ಮಡಕೆ ಕಾಳಾಗ್ಲಿ ಅಥವಾ ಹೆಸರು ಕಾಳಾಗ್ಲಿ, ಇವನ್ನ ಮಿಕ್ಸ್ ಮಾಡಿ ತಿಂತಾ ಬರ್ಬೇಕ್ರಿ ಯಾವಾಗ್ಲೂ. ಡೈಲಿಯರ್ ಆಗ್ಲಿ, ಇಲ್ಲ ನೀವು ಎರಡು ದಿವ್ಸಕ್ಕೊಮ್ಮೆ ಆಗ್ಲಿ ಇದನ್ನ ನೀವು ಮಾಡ್ಕೋರಿ. ಅಂದ್ರೆ ಕೆಲವರು ಸೌತೆಕಾಯಿ ಗಜ್ರಿನೂ ಹಾಕ್ತಾರೆ, ಮೂಲಂಗಿನೂ ಹಾಕಿರ್ತಾರೆ. ನಾನು ಸೌತೆಕಾಯಿ ಹಾಕ್ಲಿಲ್ಲ, ಬರೇ ಗಜ್ರಿ ಫ್ರೆಶ್ ಆಗಿತ್ತು. ಹಾಗೆ ಮಾರ್ಕೆಟಿಂದ ಏನೋ ಸೌತೆಕಾಯಿ ಖಾಲಿಯಾಗಿದ್ದು ತೊಗೊಂಡ್ ಬರ್ಬೇಕಾಗಿತ್ತು. ಇರೋದ್ರಲ್ಲೇ ಮಾಡಿರಾಯ್ತು ಅಂತ ಹೇಳಿ ಮಡಕೆ ಕಾಳು ಇದನ್ನ ಹಾಕಿ ಸ್ವಲ್ಪ ಸಾಲ್ಟು, ಸ್ವಲ್ಪ ಲಿಂಬೆ ಹಣ್ಣಿನ ರಸಾನ ಈ ರೀತಿಯ ಮಿಕ್ಸ್ ಮಾಡಿ ತಿನ್ಬೇಕ್ರಿ. ಆರೋಗ್ಯಕ್ಕೆ ಕಣ್ಣಿಗೆ ಬಹಳ ಚಲೋ. ಮೊಳಕೆ ಬರ್ಸಿದ ಕಾಳಂದ್ರೂ ನಮ್ಗೆ ಬೋನ್ಸಿಗೆ ಚಲೋ, ಜಾಯಿಂಟ್ಸಿಗೆ. ಸೊ ತಿನ್ನೋದ್ರಿಂದ ಒಳ್ಳೆಯದು, ಪ್ರೋಟೀನ್ ಬಹಳ ಇರ್ತೈತ್ರಿ ಅದ್ರಾಗ. ಆ ನಾನು ಅದನ್ನ ಮಾಡ್ಕೊಂಡು ಒಂದು ಅರ್ಧ ಬೌಲ್ ಅಷ್ಟೇ ತಿಂದೆ ರೀ. ಯಾಕಂದ್ರೆ ಮತ್ತೆ ತಿಂದಾದ್ಮೇಲೆ ಅಂಗಡಿಗೆ ಹೋಗ್ಬೇಕಲ್ಲ, ಅಂಗಡಿಗೆ ಹೋಗೋಕೆ ಮುಂಚೆ ಸ್ವಲ್ಪ ಏನಾದರೂ ತಿಂದು ಹೋಗುವಂಥ ರೂಢ ಅದದ ರೀ ನನಗೆ. ಈ ಸಾರಿ ಇವತ್ತು ಹಣ್ಣಿನ ಬದ್ಲಿ ನಾನೇ ತಿನ್ನತ್ತಿದ್ದೆ ಮೊಳಕೆ ಬರ್ಸಿರೋ ಕಾಳು, ಹಾಗೆ ಗಜ್ಜರಿ ತುರಿದಿರೋದು, ಸ್ವಲ್ಪ ಸಾಲ್ಟು, ಹಾಗೆ ಸ್ವಲ್ಪ ಲಿಂಬೆ ಹಣ್ಣಿನ ಎರಡು ಮೂರು ರಸ ಅಷ್ಟೇ ಹಾಕಿದ್ರೆ ಸಾಕು. ಮೂರು ಹನಿ ಹಾಕಿದ್ರೆ ಸಾಕು, ಭಾಳ ಟೇಸ್ಟ್ ಕೊಡುತ್ತೆ, ಸೂಪರ್ ಆಗಿ ಆಗುತ್ತೆ. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿ. ಅಂಗಡಿಗೆ ಹೋಗಿದ್ದೆ, ಒಂದು ಚಾಕ್ಲೇಟು ಹೊಸದಾಗಿ ಬಂದದ ಅಂತ ಹೇಳಂದ್ರು. ಆಯ್ತು ನೋಡೋಣ, ಟ್ರೈ ಮಾಡೋಣ ಚಾಕ್ಲೇಟು ಅಂತೇಳಿ. ಅದು ಇಮ್ಲಿ ರೀ, ಆ್ಯಕ್ಚುಲಿ ಚಾಕ್ಲೇಟು ಅಲ್ಲ, ಇಮ್ಲಿ ಅಂದ್ರೆ ಗೊತ್ತಾಯ್ತಲ್ಲ ನಿಮಗೆ, ಹುಣಸಿ ಹಣ್ಣಿಂದ ಹ್ಮ್ ಅದೊಂದು ಹಾಜ್ಮೋಲ ಅದು ಬಂದೈತ್ರಿ. ಅದು ಸೇಮ್ ಚಿಗ್ಳಿಗತನ ಟೇಸ್ಟ್ ಬಂತ್ರಿ, ಅದು ಮಸ್ತ್ ಬಂತು. ನನಗಂತೂ ಟೇಸ್ಟ್ ಭಾಳ ಇಷ್ಟ ಆಯ್ತು. ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆಲ್ಲ ಹೆಂಗಿದೆ ಅಂತ ಹೇಳಿ. ಒಳ್ಳೆ ಶಾರ್ಟ್ಸ್ ಗತೆ ಇದೆ, ನೋಡಿದ ಕೂಡಲೇ ತಿನ್ಬೇಕಪ್ಪ ಅನಿಸುತ್ತೆ. ಆ ರೀತಿಯಾಗಿ ಅದನ್ನ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಹಾಗೆ ಬಾಯ ಹಾಕೊಂಡ್ರೆ ಏನ್ ಹೇಳ್ತೀನಿ, ಮಸ್ತ್ ಅನ್ಸಾಕತೈತ್ರಿ, ಬಾಯೆಲ್ಲ ನೀರ್ ಹೊಡಿತು. ಅಂದ್ರೆ ಅಷ್ಟು ಟೇಸ್ಟಿ ಆಯ್ತು ನೋಡ್ರಿ, ಬಾಯೆಲ್ಲ ಸ್ವಚ್ಛ ಆಯ್ತು ಅಂತಾರಲ್ಲ ಆ ರೀತಿಯಾಗಿ. ಸೊ ಟೇಸ್ಟ್ ಚಲೋ ಇತ್ತು, ನೀವು ಅದನ್ನ ಟ್ರೈ ಮಾಡಿ. ಹಾಜ್ಮೋಲ ಇಮ್ಲಿ ರೀ ಅದು. ಆಮೇಲೆ ಈವ್ನಿಂಗ್ ಟೈಮು ನಾನು ನನ್ನ ಮಗ ಇಬ್ರು ಸೇರ್ಬಿಟ್ಟು ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಅವನು ಟ್ಯೂಷನ್ ಇಂದ ಬಂದ, ಹೋಗೋಣ ಅಂತ ಹೇಳಿ ಅಂದಿದ್ದೆ. ಸೊ ಅದು ಯಾವ ದೇವಸ್ಥಾನ ಅನ್ನೋದನ್ನ ನಿಮ್ಗ ತೋರಿಸ್ತೀನಿ ರೀ.
ಆ, ಇವತ್ತು ಆಕ್ಚುಲಿ ಇನ್ನ ಯಾವಾಗಾದ್ರೂ ಹೋಗೇ ಇರ್ತೀವಿ ಆ ದೇವಸ್ಥಾನಕ್ಕೆ. ಸೊ ಆ ದೇವಸ್ಥಾನ ಕೂಡ ಅಷ್ಟೇ ಆ ಸತ್ತುಳವಾದ ದೇವಸ್ಥಾನ ಅಂದ್ರು ಅಡ್ಡಿ ಇಲ್ಲ ರೀ ಅದು. ನೋಡಿ ಇಲ್ಲಿ ಹೆಂಗದ್ರಪ್ಪ ಕಬ್ಬ್ ಹೆಂಗ್ ಹೇರ್ಕೊಂಡ್ ಹೊಂಟಾರ ಎರಡು ಟ್ರೇಲರ್ ಇಟ್ಕೊಂಡು. ಎಷ್ಟು ವಜ್ಜಾಗಿರ್ತದ ಗೊತ್ತೇನ್ರಿ ಅದು, ಅಷ್ಟು ವಜ್ಜ ಇರುತ್ತೆ. ಆದ್ರೂ ಅದನ್ನ ಗಾಡಿ ಹೊಡ್ಕೊಂಡ್ ಹೋಗ್ತಿರ್ತಾರೆ. ಕೆಲವೊಮ್ಮೆ ಅಂತೂ ಟ್ರ್ಯಾಕ್ಟರ್ ಟೈರ್ ಬರ್ಸ್ಟ್ ಆಗ್ಬಿಟ್ಟಿರ್ತೈತಿ, ಅಷ್ಟು ಲೋಡ್ ಮಾಡಿರ್ತಾರ. ಸಂಜೆ ಮುಂದಂದ್ರೆ ಇವಾಗ ಹೊಲಕ್ ಹೋಗಿ ನೆಕ್ಸ್ಟ್ ಮನಿಗ್ ಹೋಗ್ತಾ ಇದಾರೆ ನೋಡ್ರಿ, ಎಲ್ಲ ಟ್ರ್ಯಾಕ್ಟರ್ದಾಗ ಅದಾರ. ಇದ ನೋಡ್ರಿ ಮಾರುತಿ ದೇವಾಲಯ. ಅವತ್ತ ಬೆಣ್ಣೆ ಪೂಜೆ ಮಾಡಿದ್ರ ಮಸ್ತ್ ಆಗಿತ್ರಿ ಅಲಂಕಾರ. ಅಂದ್ರ ವಿಶಾಲವಾದ ಜಾಗಾನೂ ಇದೆ ರೀ ಇದು ದೇವಸ್ಥಾನ ದೊಡ್ಡದದ. ನನ್ ಚಾನಲ್ ಫಸ್ಟ್ ಟೈಮ್ ಯಾರು ನೋಡ್ಲಿಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಕಾಮೆಂಟ್ ಸೆಕ್ಷನ್ದಾಗ ನಿಮ್ಮ ಅನಿಸಿಕೆಗಳನ್ನ ಬರೆಯೋದನ್ನ ಮಾತ್ರ ಮರೆಯಕ್ ಹೋಗ್ಬೇಡ್ರಿ. Thank you for watching my video.